ಆ ಶಿವನ ತೊಡೆಯ ಮೇಲೆ ಬಂದು ಕೂತುಕೊಂಡಳು. ಇಲ್ಲಿ ನಂದಿ ಮದ್ದಳೆಯನ್ನು ಬಾರಿಸ್ತಾ ಇದ್ದ, ಭೃಂಗಿ ನಾಟ್ಯವನ್ನ ಮಾಡ್ತಾ ಇದ್ದ. ಈ ನಾಟ್ಯವನ್ನ ಮಾಡುವಂತ ಸಂದರ್ಭದೊಳಗ ಈ ವೃಷಭ ಮದ್ದಲೆಯನ್ನ ಕೆಳಗಿಟ್ಟು ನೇರವಾಗಿ ಪರಶಿವನ ಪಾದಗಳಿಗೆ ಎರಗಿ ನಮಸ್ಕಾರವನ್ನು ಮಾಡಿದ. ನಮಸ್ಕಾರ ಮಾಡಿ ನಾವೆಲ್ಲರೂ ಕೂಡ ಯಾವುದೇ ಸ್ವಾಮಿಗಳು ಬರಲಿ, ಜಗದ್ಗುರುಗಳು ಬರಲಿ, ಮಹಾತ್ಮರು ಬರಲಿ, ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಹಿಂಗ ಎದ್ದು ಬಿಡುತ್ತೀವಿ. ಆದ್ರ ಇಲ್ಲಿ ನಂದೀಶ, ವೃಷಭ, ಬಸವೇಶ ಪರಮಾತ್ಮನ ಪಾದಗಳಿಗೆ ನಮಸ್ಕಾರ ಮಾಡಿ ಮೇಲೆ ಏಳಲೇ ಇಲ್ಲ. ಯಾಕೋ ನಂದೀಶ ನಮಸ್ಕಾರ ಮಾಡಿ ಮೇಲೆ ಏಳಲೇ ಇಲ್ಲಲ್ಲ, ಯಾಕೆ ನಿನ್ನ ಉದ್ದೇಶ ಏನದ ಹೇಳು ಅಂತ ತಿಳ್ಕೊಂಡು ಕೇಳಿದಾಗ ಆ ನಂದೀಶ ಅಂತಾನೆಪ್ಪ, ನನಗ ದೇವಿ ಮಹಾತ್ಮೆಯನ್ನ ನೀ ಹೇಳಬೇಕು, ದೇವಿಯ ಸಚ್ಚರಿತ್ರೆಯನ್ನ, ಆ ಮಹಾತಾಯಿಯ ರಾಜರಾಜೇಶ್ವರಿಯ ಲೀಲಾ ವಿನೋದವನ್ನ ಸವಿಸ್ತಾರವಾಗಿ ನನಗ ನೀನು ತಿಳಿಸಿಕೊಡ್ತಿ ಅಂತಂದ್ರ ನಿನ್ನ ಪಾದ ಬಿಟ್ಟು ನಾ ಮ್ಯಾಲೆ ಹೇಳ್ತೀನಿ, ಇಲ್ಲ ಅಂತಂದ್ರ ಇಷ್ಟ ನಮಸ್ಕಾರ ಮಾಡ್ಕೊಂತಿರ್ತೀನಿ ಅಂತ ತಿಳ್ಕೊಂಡಂತಂದಾಗ ಪರಮಾತ್ಮ ಅಂದ, ಯಾಕಾಗ್ಲಿ ನಿನ್ನ ಇಚ್ಛೆಯಂತೆ ನಿನ್ನ ಮೂಲಕವಾಗಿ ಇಡೀ ಈ ಭೂಲೋಕದೊಳಗ ಈ ಸರ್ವ ಜನಾಂಗದವರೆಗೆ ಈ ದೇವಿ ಪುರಾಣವನ್ನು ಅರ್ಥವಾಗ್ಲಿ ಅನ್ನುವಂಥ ಸದುದ್ದೇಶದಿಂದ ಪರಮಾತ್ಮ ನಂದೀಶನಿಗೆ ಪ್ರಪ್ರಥಮವಾಗಿ ಹೇಳಿರುವಂತ ಈ ದೇವಿ ಪುರಾಣವನ್ನ ನೈಮಿಷಾರಣ್ಯದೊಳಗ ಸೂತ ಪುರಾಣಿಕರು ಶೌನಿಕ ಮಹರ್ಷಿಗಳಿಗೆ ಹೇಳಿಕೊಂಡು ಬಂದಿರುವಂತ ನಿಟ್ಟಿನೊಳಗ ಯಡ್ರಾಮಿ ಪಟ್ಟಣದ ದೇಸಾಯಿ ಲೇಔಟ್ನೊಳಗ ನಾವೆಲ್ಲ ಇವತ್ತು ಅಂಬಾಭವಾನಿ ದೇವಸ್ಥಾನದ ಆವರಣದೊಳಗ ನಾವು ನೀವು ಹೇಳಿ ಕೇಳುವಂತವರಾಗಿದ್ದೇವೆ. ಕಾರಣ ಈ ನವರಾತ್ರಿಯ ಮಹೋತ್ಸವದ ಸುಸಂದರ್ಭದಲ್ಲಿ ಈ ಪುರಾಣವನ್ನ ಕೇಳುವಂತಹದ್ದೇ ನಮ್ಮೆಲ್ಲರ ಸೌಭಾಗ್ಯ. ಕಾರಣ ದುರಿತ ಕರ್ಮವ ನೊಲ್ಲದಿರು ಪುಣ್ಯವನ್ನೇ ಮಾಡುವಂತ ನಮ್ಮ ನಿಜಗುಂಡರು ಹೇಳುವ ಹಾಗೆ ಯಾರು ಪುಣ್ಯ ಪರೋಪಕಾರಗಳನ್ನ ಮಾಡಿರ್ತಾರೆ, ಯಾರು ತಮ್ಮ ಜೀವನದೊಳಗ ದಾನ ಧರ್ಮವನ್ನ ಮಾಡಿರ್ತಾರೆ, ಯಾರು ತಮ್ಮ ಬದುಕಿನೊಳಗ ಇವತ್ತು ಹಸಿದವರಿಗೆ ಒಂದು ತುತ್ತು ಅನ್ನವನ್ನು ಕೊಟ್ಟಿರ್ತಾರೆ, ಯಾರು ಇವತ್ತು ಬಿಸಿಲಿಗೆ ನಿಂತಿರ್ತಕ್ಕಂಥವರನ್ನ ಕರೆದು ನೆರಳಿಗೆ ನಿಲ್ಲಿಸುವಂತ ಕಾರ್ಯ ಮಾಡಿರ್ತಾರೆ, ಯಾರು ಇವತ್ತು ಕಷ್ಟದಲ್ಲಿದ್ದಂಥವರಿಗೆ ಸುಖದ ನೆಲೆಯನ್ನ ತೋರಿಸ್ತಾ ಇರ್ತಾರೆ, ಅವರು ಇಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ, ಇಂಥ ಸಮಾರಂಭದೊಳಗ ನಾವೆಲ್ಲ ಭಾಗಿಗಳಾಗಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಯಡ್ರಾಮಿ ಊರೊಳಗೆ ಇಷ್ಟ ಜನ ಇಲ್ಲ, ಇನ್ನು ಬಹಳ ಜನ ಅದಾರೆ. ಕಾರಣ ಅವ್ರು ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲಿ ಬೇಡ. ಕಾರಣ ಯಾರ ಯಾರಿಗೆ ಈ ದೇವಿ ಪುರಾಣವನ್ನು ಕೇಳುವಂತ ಭಾಗ್ಯ ಇರ್ತದ ಅಂಥವರು ಮಾತ್ರ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ತಾಯಿಯ ದಿವ್ಯ ಸನ್ನಿಧಾನದೊಳಗ ಆನಂದವಾಗಿ ಕೂತ್ಕೊಂಡು ಆ ತಾಯಿಯ ನಾಲ್ಕು ನುಡಿಗಳನ್ನ ಕೇಳಿ ಈ ಜೀವನವನ್ನ ಪಾವನ ಮಾಡಿಕೊಳ್ಳುವಂತ ಭಾಗ್ಯ ಅದು ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕಿರ್ತಕ್ಕಂಥದ್ದು ಪೂರ್ವ ಜನ್ಮದ ಪುಣ್ಯ, ಪೂರ್ವ ಜನ್ಮದ ಸುಕೃತ ಅಂತ ನಾವೆಲ್ಲ ಕರ್ಕೊಂಡು ಬರುತ್ತೇವೆ. ಆ ನಿಟ್ಟಿನೊಳಗ ಇಲ್ಲಿ ಪರಮಾತ್ಮ ಸವಿಸ್ತಾರವಾಗಿ ಆ ನಂದೀಶನಿಗೆ ದೇವಿ ಪುರಾಣವನ್ನ ಇಲ್ಲಿ ಹೇಳ್ತಕ್ಕಂಥವನಾಗಿದ್ದಾನೆ. ಕೇಳ ಬಸವೇಶ ಏನು ಅಂತಂದ್ರ ಎಷ್ಟು ಸುಂದರವಾಗಿರ್ತಕ್ಕಂಥ ದೇವಿ ಪುರಾಣ ನಮ್ಮೆಲ್ಲರ ಬದುಕಿನೊಳಗ ನಾವು ಅಳವಡಿಸಿಕೊಳ್ಳಬೇಕು. ಈ ದೇವಿ ಪುರಾಣ ಹೇಗದೆ ಅಂತ ತಿಳ್ಕೊಂಡು ಕೇಳಿದ್ರೆ ನಮ್ಮ ಬದುಕಿನೊಳಗ ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ಉರಿ ಅಗ್ನಿಯೊಳು ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದಿ ನಿಸುಕಿದವು ಚಿಚ್ಚಕ್ತಿ ಮಾಯಗಳೆರಡು ತೋರುತ್ತಲಿ. ಬಹಳ ಸುಂದರವಾಗಿ ಹೇಳುತ್ತಾರೆ. ಉರಿಯುವ ಅಗ್ನಿಯೊಳಗ ಎರಡು ಹೊಗೆಗಳು ಬರ್ತಾವು. ಆ ಎರಡು ಹೊಗೆಗಳಲ್ಲಿ ಒಂದು ಕಪ್ಪು ಹೊಗೆ, ಇನ್ನೊಂದು ಬಿಳಿ ಹೊಗೆ. ಆ ಎರಡು ಹೊಗೆಗಳ ಮೂಲಕವಾಗಿ ಇಲ್ಲಿ ಪರಮಾತ್ಮ ಬಹಳ ಸುಂದರವಾಗಿ ಹೇಳ್ತಾನೆ. ಏನು ಅಂದ್ರ ನಾವೆಲ್ಲರ ಬದುಕಿನೊಳಗ ನಾವು ಅರ್ಥೈಸಿಕೊಳ್ಳಬೇಕು. ಶುದ್ಧ ಸ್ಫಟಿಕ ಲಿಂಗದಂತೆ ಶೋಭಿಸುತ್ತಿರುವ ಆ ಪರಬ್ರಹ್ಮದಿಂದ ಮಾಯಾಶಕ್ತಿ, ಇನ್ನೊಂದು ಜ್ಞಾನಶಕ್ತಿ ಎನ್ನುವಂತಹದ್ದು. ಈ ಮಾಯಾಶಕ್ತಿ ಮತ್ತು ಜ್ಞಾನ ಶಕ್ತಿಯಿಂದ ಜೀವ ಮತ್ತು ಈಶ್ವರರು ಅನ್ನುವಂಥವರು ಇಲ್ಲಿ ಹುಟ್ಟಿಕೊಳ್ಳುತ್ತಾರೆ. ಈ ಪುರಾಣವನ್ನು ಕೇಳುವಂತ ಪೂರ್ವದೊಳಗ ತಮ್ಮೆಲ್ಲರ ಗಮನಕ್ಕೆ ಇರಲಿ, ದೇವಿ ಹುಟ್ಟುವಂಥವಳಲ್ಲ, ದೇವಿ ಸಾಯುವಂಥವಳಲ್ಲ. ದೇವಿಗೆ ಹುಟ್ಟಿಲ್ಲ, ದೇವಿಗೆ ಸಾವಿಲ್ಲ. ಆ ದೇವಿ ಅನ್ನುವಂಥವಳು ಮನುಷ್ಯಳಲ್ಲ. ಬಹುಶಃ ನಮ್ಮೆಲ್ಲರ ಮನೆಯೊಳಗ ದೇವಿಯ ಭಾವಚಿತ್ರ ಅದೇ. ಇಲ್ಲಿ ಅಂಬಾ ಭವಾನಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದೇವೆ ಅಲ್ರಿ. ಆ ತಾಯಿಗೆ 10 ಕೈಗಳದಾವ, ಒಂದೊಂದು ಕೈಯೊಳಗ ಒಂದೊಂದು ಆಯುಧಗಳನ್ನ ಧರಿಸಿದಾಳೆ. ಇಂಥ ಸಂದರ್ಭದೊಳಗ ದೇವಿ ಮನುಷ್ಯನೇ ಅಲ್ಲ ಅಂತ ತಿಳ್ಕೊಂಡು ನೀವು ಹೇಳ್ತೀರಂತಂದ ಬಳಿಕ ಇದು ಹೇಗೆ ಅಂತ ನೀವೆಲ್ಲ ಬಹುಶಃ ಪ್ರಶ್ನೆ ಮಾಡಬಹುದು. ದೇವಿ ಅನ್ನುವಂಥವಳು ಒಂದು ದೈವಿ ಶಕ್ತಿಯ ಸ್ವರೂಪ. ಅದು ನಿರ್ಮಲವಾಗಿರ್ತಕ್ಕಂಥದ್ದು, ಅದು ನಿರ್ಲಿಪ್ತವಾಗಿರ್ತಕ್ಕಂಥದ್ದು, ಯಾರ ಕಣ್ಣಿಗೆ ಕಾಣದಿರುವಂತಹ, ಯಾರ ಕಣ್ಣಿಗೆ ಗೋಚರವಾಗದಂತಿರುವಂತಹ ಆ ಶಕ್ತಿಯಿಂದಲೇ ಈ ಎಲ್ಲ ಕಾರ್ಯಕ್ರಮ, ಈ ಜಗತ್ತು, ಈ ಜಗತ್ತಿನೊಳಗ ಸರ್ವ ಕ್ರಿಮಿ ಕೀಟ ಜಂತು ಎಲ್ಲವೂ ಕೂಡ ಆ ಶಕ್ತಿಯಿಂದ ಈ ನಾಮರೂಪ ಜಗತ್ತು ನಡೆದುಕೊಂಡು ಬರತಕ್ಕಂಥದ್ದಾಗಿದೆ. ಆ ಹಿನ್ನೆಲೆಯೊಳಗ ನಾವೆಲ್ಲ ತಿಳ್ಕೊಳ್ಬೇಕು, ದೇವರು ಅಂದ್ರೆ ಕಣ್ಣಿಗೆ ಕಾಣುವಂತ ವಸ್ತು ಅಲ್ಲ.
ಪರಮಾತ್ಮನಿಗೆ ನಾವ್ಯಾರು ಕೂಡ ನೋಡಿಲ್ಲ. ಪರಮಾತ್ಮ ಕಣ್ಣಿಗೆ ಕಾಣುವಂತ ದೇವರು ಅಲ್ಲ. ನಮ್ಮ ಮನೆಯೊಳಗೆ ಪರಮಾತ್ಮನ ಫೋಟೋ ಅದ ರೀ, ಭಾವಚಿತ್ರ ಅದ ಅಂತ ತಿಳ್ಕೊಂಡು ಬಹುಶಃ ನಾವೆಲ್ಲ ಅನುಭವದು. ಕಾರಣ ಅದೊಂದು ಕವಿಯ ಕಲ್ಪಿತವಾಗಿರ್ತಕ್ಕಂಥ ಫೋಟೋ, ಭಾವಚಿತ್ರ. ದೇವರು ಅನ್ನುವಂಥ ಈ ಮೂರಕ್ಷರದೊಳಗ ದೇವರ ಪದದ ಅರ್ಥ ಬರೆದಾರೆ. ಏನು ಅಂತಂದ್ರ, ದೇ ಅಂದ್ರೆ ಪರಮಾತ್ಮನಿಗೆ ದೇಹ ಇಲ್ಲ, ಶರೀರವನ್ನ ತೊಟ್ಟಂತ ದೇವರಲ್ಲ. ವ ಅಂದ್ರೆ ಆ ದೇವರಿಗೆ ವರ್ಣ ಮಾಡ್ಲಿಕ್ಕೆ ಬರುವುದಿಲ್ಲ, ದೇವರು ಹಿಂಗ ಅದಾನನ್ನುವಂಥದನ್ನ. ರು ಅಂದ್ರೆ ಆ ಪರಮಾತ್ಮನಿಗೆ ದೇವರಿಗೆ ರೂಪ ಇಲ್ಲ, ಇಂತಹ ರೂಪದೊಳಗನೆ ಬಂದು ನಮಗೆ ದರ್ಶನವನ್ನು ಕೊಡುತ್ತಾನೆ ಎಂದು ತಿಳ್ಕೊಂಡು. ಕಾರಣ ದೇವರು ಯಾವ ರೂಪದೊಳಗೂ ಕೂಡ ಬಂದರೂ ಬರಬಹುದು. ಒಂದು ಸಣ್ಣ ಕೂಸಿನ ರೂಪದೊಳಗೆ ಬಂದು ನಮಗೆ ದರ್ಶನ ಕೊಡಬಹುದು, ಒಂದು ಪ್ರಾಣಿಯ ರೂಪದೊಳಗೆ ಬಂದು ನಮಗ ದರ್ಶನ ಕೊಡಬಹುದು, ಒಬ್ಬ ವಯಸ್ಸಾಗಿರ್ತಕ್ಕಂಥ ವೃದ್ಧ ಜಂಗಮನ ವೇಷದೊಳಗೆ ಬಂದು ನಮಗ ದರ್ಶನವನ್ನು ಕೊಡಬಹುದು. ಕಾರಣ ದೇವರು ಕಣ್ಣಿಗೆ ಕಾಣುವಂತ ವಸ್ತುವಲ್ಲ. ಕಾರಣ ಈ ನಾಮ ರೂಪಾತ್ಮಕವಾಗಿರ್ತಕ್ಕಂಥ ಜಗತ್ತಿನೊಳಗ ಸರ್ವಶ್ರೇಷ್ಠ ಅಣುರೇಣು ತೃಣ ಕಾಷ್ಟಗಳಲ್ಲಿ ಎಲ್ಲಾ ಕಡೆ ಭಗವಂತ ದೇವರು ತುಂಬಿಕೊಂಡಾನ.
ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸೇ ನೀ ಕೇಳು, ನಿನ್ನ ಮನಸ್ಸೇ ನೀ ಕೇಳು. ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸೇ ನೀ ಕೇಳು, ನಿನ್ನ ಮನಸ್ಸೇ ನೀ ಕೇಳು. ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಅರಳಿ ನಿಂತಿರುವ ಹೂವಿನಂದದಲ್ಲಿ ದೇವರು ನಗುತ್ತಿರುವ, ದೇವರು ನಗುತ್ತಿರುವ, ದೇವರು ಇರುವನು ಇಲ್ಲವೋ ಎಂಬುದು. ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಭಕ್ತಿ ಭಾವದ ಮುಕ್ತಿ ದಾರಿಯಲ್ಲಿ, ಭಕ್ತಿ ಭಾವದ ಮುಕ್ತಿ ದಾರಿ ದೇವರು ನಗುತ್ತಿರುವ, ದೇವರು ನಗುತ್ತಿರುವ, ದೇವರು ಇರುವನು ಇಲ್ಲವೋ ಎಂಬುದು.
ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಒಲವ ತುಂಬಿರುವ ಚಲುವ ಮಾತಿನಲ್ಲಿ, ಒಲವ ತುಂಬಿರುವ ಚಲುವ ಮಾತಿನಲ್ಲಿ ದೇವರು ನಗುತ್ತಿರುವ, ದೇವರು ನಗುತ್ತಿರುವ, ದೇವರು ಇರುವನು ಇಲ್ಲವೋ ಎಂಬುದು. ತಾಯಿ ಮಡಿಲಲ್ಲಿ ಗುರುವಿನಡಿಯಲ್ಲಿ ದೇವರು ತುಂಬಿರುವ, ತಾಯಿ ಮಡಿಲಲ್ಲಿ ಗುರುವಿನಡಿಯಲ್ಲಿ ದೇವರು ತುಂಬಿರುವ, ಅಣುರೇಣು ತೃಣ ಕಾಷ್ಟಗಳಲ್ಲಿ, ಅಣುರೇಣು ತೃಣ ಕಾಷ್ಟಗಳಲ್ಲಿ ದೇವರು ನಗುತ್ತಿರುವ, ದೇವರು ನಗುತ್ತಿರುವ, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ, ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸೇ ನೀ ಕೇಳು, ನಿನ್ನ ಮನಸ್ಸೇ ನೀ ಕೇಳು. ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ, ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸೇ ನೀ ಕೇಳು, ನಿನ್ನ ಮನಸ್ಸೇ ನೀ ಕೇಳು, ನಿನ್ನ ಮನಸ್ಸೇ ನೀ ಕೇಳು.
ದೇವರು ಎಲ್ಲಾ ಕಡೆ ಅದಾನ. ದೇವರು ಇಲ್ಲದೇ ಇರುವಂತ ಜಾಗ ಈ ಜಗತ್ತಿನೊಳಗ ಎಲ್ಲಿಯೂ ಕೂಡ ಇಲ್ಲ. ತುಕಾರಾಮ ಸಂತರು ಒಂದು ಕಡೆ ಪ್ರವಚನ ಮಾಡುವಂತ ಸಂದರ್ಭದಲ್ಲಿ ಅವರು ಹೇಳ್ತಿದ್ರು, ದೇವರು ಈ ಜಗತ್ತಿನೊಳಗ ಹ್ಯಾಗದಾನೆ ಅಂತ ತಿಳ್ಕೊಂಡು ಕೇಳಿದ್ರೆ, ಗವಾಯಿಗಳು ಹಾಡಿದ ರೀತಿಯೊಳಗ ಗುಡಿಯ ಗಂಟೆಯೊಳಗ ದೇವರದಾನ, ಮಂತ್ರ ಘೋಷದಲ್ಲಿ ದೇವರದಾನೆ, ತಾಯಿಯ ಮಡಿಯೊಳಗ ಮಡಿಲಲ್ಲಿ ದೇವರದಾನೆ, ಉರಿವ ಜ್ಯೋತಿಯೊಳಗ ದೇವರದಾನೆ, ಹರಿವ ನೀರಿನೊಳಗ ಜಲದೊಳಗ ದೇವರದಾನೆ. ಕಾರಣ ನಮ್ಮೊಳಗು ದೇವರದಾನ, ನಿಮ್ಮೊಳಗು ದೇವರದಾನ. ನಮ್ಮೊಳಗ ದೇವರಿರುವಂತ ಸಂದರ್ಭದೊಳಗ ದೈವತ್ವವನ್ನು ಕಂಡುಕೊಳ್ಳತಕ್ಕಂಥ ಆ ಶಕ್ತಿ ದೇವರು ನಮ್ಮೊಳಗ ಇಟ್ಟು ಕಳಿಸ್ಯಾನ ಅಂದ ಬಳಿಕ ನಾವು ಕೂಡ ಮಹಾತ್ಮರಾಗಲಿಕ್ಕೆ ಬರ್ತದೆ. ಕಾರಣ ಮಹಾತ್ಮರಾಗಲಿಕ್ಕೆ ನಾವು ಯಾರು ಕೂಡ ಹೋಗಿಲ್ಲ. ನಾವು ದೇವರಾಗಬೇಕು ಅಂತ ತಿಳ್ಕೊಂಡು ಯಾವತ್ತೂ ಕೂಡ ನಾವು ತೀರ್ಮಾನ ಮಾಡಿಲ್ಲ. ಕಾರಣ ನಾವೆಲ್ಲ ಬಯಸಿದ್ದು ಒಂದೇ, ನಾನು ಒಬ್ಬ ದೊಡ್ಡ ಶ್ರೀಮಂತನಾಗಬೇಕು, ಚೆನ್ನಾಗಿ ಗಳಿಸಬೇಕು, ನನ್ನ ಮನೆತನದ ಮಾನ ಮರ್ಯಾದೆಯಿಂದ ನಾನು ಆನಂದವಾಗಿ ಇರಬೇಕನ್ನುವಂಥದ್ದು ಒಂದೇ ಒಂದು ಸಂಕಲ್ಪ ಎಲ್ಲ ಮಾನವರದು. ಕಾರಣ ಈ ದೇವಿ ಪುರಾಣವನ್ನು ಕೇಳಿಕೊಳ್ಳೋದ್ರ ಮೂಲಕ ಈ ಬದುಕಿನೊಳಗೆ ಎಲ್ಲವೂ ಕೂಡ ನಶ್ವರಾದ, ಯಾವುದೂ ಕೂಡ ನಮ್ಮ ಜೊತೆಗೆ ಬರುವಂಥದಲ್ಲ.
ಏನು ಗಳಿಸೀವಿ ಈ ಜಗತ್ತಿನೊಳಗೆ ಎಲ್ಲವೂ ಕೂಡ ಇಲ್ಲೇ ಇಟ್ಟು ಹೋಗ್ತಕ್ಕಂಥದ್ದು, ಎಲ್ಲವೂ ಕೂಡ ಇಲ್ಲೇ ನಾವೆಲ್ಲ ಬಿಟ್ಟು ಹೋಗ್ತಕ್ಕಂಥದ್ದು. ಅದಕ್ಕಾಗಿನೇ ಮಡಿವಾಳಪ್ಪನವರು ಬಹಳ ಸುಂದರವಾಗಿ ಹೇಳ್ತಾರೆ, ಮನೆಯು ಕಟ್ಟಿಸಿದೆ ಮಾಳಿಗೆ, ಹೋಗೋದು ಬಂತಲ್ಲೋ ನಾಳೆಗೆ, ಗೊಂಗಡಿದು ಮಾಡ್ಯಾರೋ ಜೋಳಿಗೆ, ನಿನಗೆ ಇಟ್ಟು ಬಂದು ಉಣುತ್ತಾರೋ ಹೋಳಿಗೆ. ಒಂದ್ ರೀತಿ ಹೋಳಿಗೆ ಅಲ್ಲ, ಕೊಬ್ಬರಿ ಹೋಳಿಗೆ ಅಂತ ಮಾಡ್ತಾರೆ, ಹೂರ್ಣದ ಹೋಳಿಗೆ ಅಂತ ಮಾಡ್ತಾರೆ, ತುಪ್ಪದ ಹೋಳಿಗೆ ಅಂತ ಮಾಡ್ತಾರೆ, ಸಜ್ಜಕದ ಹೋಳಿಗೆ ಅಂತ ಮಾಡ್ತಾರೆ. ಹೋದ 3 ದಿವಸಕ್ಕೆ ಫೋಟೋ ಇಟ್ಟು ಆ ಫೋಟೋದ ಮುಂದೆ ಕಾಯಿ ಹೊಡೆದು ಪೂಜಾ ಮಾಡಿ ಹೂವಿನ ಹಾರ ಹಾಕಿ ಏನ್ರ ಒಂದಿಟ್ಟು ಸೇತಿದ್ದ ಅಂದ್ರೆ ಬೀಡಿ ಸಿಗರೇಟ್ ಇಡ್ತೀವಿ ಮುಂದೆ ನಾವೆಲ್ಲ, ಹೌದಿಲ್ರಿ? ಏನ್ರ ಒಂದಿಟ್ಟು ತಗೋತಿದ್ದ ಅಂದ್ರೆ ಒಂದು ಬಾಟ್ಲಿ ಮುಂದೆ ಇಡ್ತೀವಿ. ಕಾರಣ ಹೋದವರು ಹೋಗಿರ್ತಾರ, ಆದ್ರೆ ಹೋದವರ ಹೆಸರಿನ ಮ್ಯಾಲ ಹುಗ್ಗಿ ತುಪ್ಪ ಉಂಡುವಂತ ಸಂಪ್ರದಾಯ ನಮ್ಮದು. ಜೀವನದೊಳಗೆ ಏನೂ ಇಲ್ಲ. ಅದಕ್ಕಾಗಿ ಹೇಳ್ತಾರೆ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ, ಚಿಂತಿಲ್ದ ಕೂಡೋದೈತಿ ಜಂತಿ ಇಲ್ಲದ ಮನೆಯಾಗ ಅಂತ. ನಾವಿರುವಂತ ಮನೆಗಳಿಗೆ, ಎಲ್ಲರ ಮನೆಗಳಿಗೆ ಜಂತಿ ಅದಾವ. ಇಲ್ರಿ ಮುದ್ದೆ ನಮ್ದು ಬಿಲ್ಡಿಂಗ್ ಅದ ಅಂತ ತಿಳ್ಕೊಂಡು ಯಾರಾದ್ರೂ ಅನ್ಬಹುದು. ಆ ಬಿಲ್ಡಿಂಗ್ ಕೂಡ ಈಗ ಬೀಮ್ ಅಂತ ಹಾಕಿರ್ತಾರೆ. ಅವತ್ತಿನ ದಿನಮಾನಗಳಲ್ಲಿ ಆ ಜಂತಿ ತೊಲಿ ಅಂತ ತಿಳ್ಕೊಂಡು ಎಲ್ಲರ ಮನೆ ಮಾಳಿಗೆಗಿದ್ದವು. ಆದ್ರೆ ಇವತ್ತಿನ ಎಲ್ಲರ ಮನೆಗಳಿಗೆ ಆ ಭೀಮ್ ಅನ್ನುವಂತ RCC ಕಾಲಮಿನ ಮೂಲಕವಾಗಿ ಮನೆಯನ್ನು ಕಟ್ಟಿಕೊಂಡು ಬರುತ್ತೇವೆ. ಕಾರಣ ಜಂತಿ ಇಲ್ಲದ ಮನೆ ಯಾವುದು ಅಂತಂದ್ರ ನಮ್ಮೆಲ್ಲರ ಜೀವನವನ್ನು ಮುಗಿಸಿ ನಮಗೆ 4 ಮಂದಿ ಹೊತ್ತುಕೊಂಡು ಹೋಗಿ ಇಟ್ಟು ಬರ್ತಾರಲ್ಲ, ಅದು ನಮಗ ಮನಿ, ಅದ ಜಂತಿ ಇಲ್ಲದ ಮನಿ ಅಂತ. ಅದಕ್ಕೆ ಜಂತಿ ಇಲ್ಲದ ಮನಿ ಅಂತ ಅದಕ್ಕಾಗಿ ಹೇಳ್ತಾರೆ, ಹುಟ್ಟುವುದು ಒಲೆ ಮನೆ, ಬಿಟ್ಟುಂಟೆ ಕಾಯಿ ಮನೆ, ಎಷ್ಟಿದ್ದರೇನು ಇದು ಖಾಲಿ ಮನಿ ಅದ. ಈ ಜಗತ್ತಿನೊಳಗ ತಿಳಿದುಕೊಂಡು ನಡೆದಿರ್ತಕ್ಕಂಥ ಮಾನವನಿಗೆ ಯಾವುದೂ ಕೂಡ ಲೆಕ್ಕಕ್ಕ ಇಲ್ಲ. ಕಾರಣ ಇದೆಲ್ಲವೂ ಕೂಡ ನಶ್ವರವಾಗಿರ್ತಕ್ಕಂಥದ್ದು. ಸುಮ್ಮನೆ ಎಲ್ಲರೂ ನೋಡಿ ನಾವು ಕೂಡ ಉಡಬೇಕಾಗ್ಯದ, ಎಲ್ಲರೂ ಕೂಡ ನಾವು ಉಣಬೇಕಾಗ್ಯದ. ಚಲೋ ಇದ್ದು ಎಲ್ಲರ ಬಾಯೊಳಗ ಬೆಲ್ಲ ಆಗಬೇಕು ಖರೆ, ಬೆಲ್ಲ ಒಡೆದ ಕಲ್ಲಾಗಬಾರ್ದು. ಇವ ಬೆಲ್ಲ ಒಡೆದ ಕಲ್ಲಿಗೆ ಏನೂ ಗೊತ್ತಿರುವುದಿಲ್ಲ. ಕಾರಣ ಬೆಲ್ಲ ಆಗಿ 4 ದಿವಸ ಈ ಲೋಕದೊಳಗೆ ಬದುಕಿದ್ರ ನಾವು ಮಾಡಿರ್ತಕ್ಕಂಥ ಕಾರ್ಯ, ನಾವು ಮಾಡಿರ್ತಕ್ಕಂಥ ಸಾಧನೆ ಅದು ಒಂದಿಷ್ಟು ಜನ ಮಾತಾಡಿಕೊಳ್ಳುವಂಗ ಜೀವನ ಮಾಡಬೇಕು. ಅದಕ್ಕಾಗಿ ನಮ್ಮ ಮಹಾದೇವಿ ಅಕ್ಕ ಬರೀತಾಳೆ, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗುವಂತ ನಿಟ್ಟಿನೊಳಗ ನಾವೆಲ್ಲರೂ ಕೂಡ ಬದುಕನ್ನು ಸಾಗಿಸಿ ಈ ಭವಸಾಗರವನ್ನು ನಾವೆಲ್ಲ ದಾಟುವುದರ ಮೂಲಕ ಪರಮಾತ್ಮ ಗುರುವಿನ ಪಾದ ಸನ್ನಿಧಾನವನ್ನ ನಾವೆಲ್ಲರೂ ಕೂಡ ತಲುಪುದೀವಿ ಅಂತ ತಿಳ್ಕೊಂಡು ಕೇಳಿದ್ರೆ ಈ ಜನ್ಮ ಸಾರ್ಥಕವಾಗ್ತದೆ. ಅಂತ ದೇವರು ಇಲ್ಲಿ ದೈವಿ ಶಕ್ತಿಯೊಳಗ ಜೀವ ಮತ್ತು ಈಶ್ವರ ಅನ್ನುವಂಥ ಈ ಎರಡು ಮಾಯೆಗಳಲ್ಲಿ ಒಂದು ಯಾವ ಚಿಚ್ಚಕ್ತಿಯಾಗಿರ್ತಕ್ಕಂಥ ಮಾಯಾಶಕ್ತಿ, ಇನ್ನೊಂದು ಜ್ಞಾನಶಕ್ತಿ. ಇಲ್ಲಿ ಈಶ್ವರನೊಳಗ ನಾಮರೂಪಾತ್ಮಕವಾಗಿರ್ತಕ್ಕಂಥ ಜಗತ್ತಿನೊಳಗ ಈ ಎರಡರೊಳಗ ಶುದ್ಧವಾಗಿರ್ತಕ್ಕಂಥ ಈಶ್ವರನೊಳಗ ಚಿಚ್ಚಕ್ತಿಯ ಬ್ರಹ್ಮದ ಉಪಾಸನೆಯನ್ನ ಸಗುಣ ಬ್ರಹ್ಮವಾಗ್ತದೆ. ಆ ಬ್ರಹ್ಮನಲ್ಲಿಯೇ ಅನೇಕ ಅನೇಕ ಈಶ್ವರರು ಕೂಡ ಹುಟ್ಟಿಕೊಳ್ಳುತ್ತಾರೆ. ಅಂಥ ಯಾವ ಈಶ್ವರನು ವಿಶ್ವಾತ್ಮನಾಗಿ ಅನೇಕ ಬಗೆಯ ರೂಪಗಳನ್ನು ಧರಿಸಿದ್ದರಿಂದ ಈ ಲೋಕದೊಳಗ ಪೃಥ್ವಿ, ಆಕಾಶ, ವಾಯು, ಗಾಳಿ, ಬೆಂಕಿ ಎಲ್ಲವೂ ಕೂಡ ಹುಟ್ಟಿಕೊಳ್ಳತಕ್ಕಂಥದ್ದು. ಇಲ್ಲಿ ಜಗನ್ಮಾತೆಯ ಈ ಸೃಷ್ಟಿಯ ನಿಯಮದೊಳಗ ಯಾವುದೇ ಕೂಡ ಬಟ್ಟ ಬಯಲಾಗಿರ್ತಕ್ಕಂಥದ್ದು, ಯಾವುದೇ ಪಂಚ ಮಹಾಭೂತಗಳು ಕೂಡ ಇಲ್ಲ. ಕಾರಣ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ ಯಾವುದೂ ಕೂಡ ಇಲ್ಲ. ಇಲ್ಲಿ ಈಶ್ವರ ಉಪಾಧಿಯೊಳಗ ನಾಮ ರೂಪ ಜಗತ್ತು ನಿರ್ಮಾಣಗೊಂಡದೆ. ಈ ಪಂಚೀಕೃತ ಪಂಚ ಮಹಾಭೂತಗಳು ನಿರ್ಮಾಣವಾಗಿದ್ದರಿಂದ ಜಗನ್ಮಾತೆಯಾಗಿರುವಂಥ ಶಾಂಭವಿ, ರಜ, ತಮ, ಸತ್ವ ಗುಣಗಳಿಂದ ಆ ಗುಣಗಳ ಒಟ್ಟಿಗೆ ಮೂರು ಮಕ್ಕಳನ್ನ ಜನ್ಮವನ್ನ ತಾಳಿ ಈ ಭೂಮಿಗೆ ಇಳಿಬಿಡುತ್ತಾಳೆ. ರಜೋಗುಣ, ತಮೋಗುಣ, ಸತ್ವ ಗುಣಗಳಿಗೆ ಹೊಂದಿಕೊಂಡು ಜಗನ್ಮಾತೆಯಾಗಿರುವಂಥ ಅಂಬಾಭವಾನಿ ಈ ಮೂರು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಈ ಲೋಕಕ್ಕೆ ಕಳಿಸಿಕೊಡುತ್ತಾಳೆ. ಈ ಭೂಮಿ ಮೇಲೆ ಬಂದಿರುವಂತಹ ಸಂದರ್ಭದೊಳಗ ಬಟ್ಟ ಬಯಲಾಗಿರ್ತಕ್ಕಂಥ ಈ ಸನ್ನಿವೇಶದೊಳಗ ನಮ್ಮನ್ನು ಯಾರು ಹುಟ್ಟಿಸಿದರು, ನಮಗೆ ಯಾರು ಜನ್ಮವನ್ನು ಕೊಟ್ಟು ನಮಗೆ ಇಲ್ಲಿ ಕಳಿಸಿದ್ರು ಅನ್ನುವಂಥ ಚಿಂತೆ ಇಲ್ಲಿ ಮೂರು ಜನರಿಗೆ ಕಾಡುತ್ತದರು. ಈ ಮೂರು ಜನರಿಗೆ ಕಾಡುವಂತ ಸಂದರ್ಭದೊಳಗ ಮ್ಯಾಲೆ ಆಕಾಶವಾಣಿ ಆಗ್ತದ, ಅಂತರ್ವಾಣಿ ಆಗ್ತದ. ಎಲೈ ತ್ರಿಮೂರ್ತಿಗಳೇ, ನಿಮ್ಮನ್ನ ಹುಟ್ಟಿಸಿರ್ತಕ್ಕಂಥದ್ದು ಒಂದು ದೈವಿ ಶಕ್ತಿ. ಜಗನ್ಮಾತೆಯಾಗಿರುವಂಥ ರಾಜರಾಜೇಶ್ವರಿ ನಿಮ್ಮನ್ನ ಹುಟ್ಟಿಸಿ ಈ ಲೋಕಕ್ಕೆ ಕಳಿಸಿದಾಳೆ. ಕಾರಣ ಆ ತಾಯಿಯನ್ನ, ಆ ದೇವಿಯನ್ನ, ಆ ಸಾಕ್ಷಾತ್ ಭಗವತಿಯನ್ನು ನೀವೆಲ್ಲ ಕಾಣಬೇಕಾದ್ರೆ ತದೇಕ ಚಿತ್ತದಿಂದ ಪದ್ಮಾಸನವನ್ನ ಅಳವಡಿಸಿಕೊಂಡು ನೀವು ಧ್ಯಾನ ಮಾಡಿದಾಗ ಮಾತ್ರ ನಿಮ್ಮೆಲ್ಲರ ಭಕ್ತಿಗೆ ಒಲಿದು ಆ ತಾಯಿ ನಿಮ್ಮಲ್ಲಿಗೆ ಓಡಿ ಬರುತ್ತಾಳೆ.
ಯಾಕಾಗಲಿ ಅಂತ ತಿಳ್ಕೊಂಡು ಈ ಮೂರು ಜನ ಪದ್ಮಾಸನವನ್ನ ಅಳವಡಿಸಿಕೊಂಡು ತದೇಕ ಚಿತ್ತದಿಂದ ಅನಂತ ವರುಷಗಳ ಕಾಲ ಧ್ಯಾನಾಸಕ್ತರಾಗ್ತಾರೆ ಈ ತ್ರಿಮೂರ್ತಿಗಳು. ಎಷ್ಟು ದಿವಸಗಳ ಪರ್ಯಂತರವಾಗಿ ಅವರು ಧ್ಯಾನ ಮಾಡಿದ್ರು ಅಂತ ತಿಳ್ಕೊಂಡು ಕೇಳಿದ್ರ, ತಾಯಿ ಜಗನ್ಮಾತೆಯನ್ನು ಕಾಣ್ಲಿಕ್ಕಾಗಿ ಒಂದು ದಿವಸ ಅಲ್ಲ, ಒಂದು ವರ್ಷ ಅಲ್ಲ, ಒಂದು ಶತಮಾನ ಅಲ್ಲ, ಒಂದು ಯುಗ ಅಲ್ಲ, ಸಾವಿರ ಸಾವಿರ ಯುಗಗಳ ಪರ್ಯಂತರವಾಗಿ ಆ ತ್ರಿಮೂರ್ತಿಗಳು ಭಗವಂತನ ಭಗವತಿಯಾಗಿರುವಂತಹ ಜಗನ್ಮಾತೆಯನ್ನು ಆರಾಧನೆಯನ್ನು ಮಾಡುತ್ತಾರೆ. ಬಹುಶಃ 9-10 ದಿವಸ ನಾವೆಲ್ಲ ಅಂಬಾಭವಾನಿ ಗುಡಿಗೆ ಬರಬೇಕಾದ್ರೆ ಕುರಿಕೋಣ ಬಿದ್ದು ಹೋಗ್ತವೆ ನಮ್ಮ ಜೀವನದಾಗ. ಅಯ್ಯವ್ವ, ನವರಾತ್ರಿದ ಗುಡಿಗೆ ಹೋಗಬೇಕು, ಪೂಜಾ ಮಾಡಬೇಕು, ಕಾಯಿ ಹೊಡಿಬೇಕು, ನಮಸ್ಕಾರ ಮಾಡಬೇಕು, ದೀಪ ಹಚ್ಚಬೇಕು, ಊದಿನ ಕಡ್ಡಿ ಬೆಳಗಬೇಕು, ದಕ್ಷಿಣೆ ಕೊಡಬೇಕು. ಇಲ್ಲಿ ವರ್ಷ ಅಲ್ಲ, ಶತಮಾನ ಅಲ್ಲ, ಒಂದು ಯುಗ ಅಲ್ಲ, ಸಾವಿರ ಸಾವಿರ ಯುಗಗಳ ಪರ್ಯಂತರವಾಗಿ.